ದೇಸಿ ಮ್ಯಾಜಿಕ್ ಪೂಜಾ ದೀಪಗಳು, ದೇಸಿ ಮ್ಯಾಜಿಕ್ ವಾಸ್ತು ದೀಪಗಳು. ದೇಸಿ ಮ್ಯಾಜಿಕ್ ಪೂಜಾ ದೀಪ ಮತ್ತು ದೇಸಿ ಮ್ಯಾಜಿಕ್ ವಾಸ್ತು ದೀಪವನ್ನ ಪರಿಶುದ್ಧವಾದ ಹುತ್ತದ ಮಣ್ಣಿನಿಂದ ಮಾಡಿರುತ್ತೆ. ಈ ದೀಪಗಳನ್ನ ನಿಮ್ಮ ಮನೆಯಲ್ಲಿ ಈ ರೀತಿ ತಳಭಾಗದಿಂದ ಎಣ್ಣೆಯನ್ನು ಹಾಕಿ ಅದನ್ನ ಪಲ್ಟಿ ಮಾಡಿದ್ರೆ ವಾಪಸ್ ಬರಲ್ಲ. ನೀವು ಅದನ್ನ ಹೊರಗಡೆ ತೆಗಿಬೇಕು ಅನ್ನೋದಾದ್ರೆ ಈ ರೀತಿ ತೆಗಿಬೇಕಾಗತ್ತೆ. ದೇಸಿ ವಾಸ್ತು ದೀಪ ಇದನ್ನು ಕೂಡ ಹುತ್ತದ ಮಣ್ಣಿನಿಂದ ಮಾಡಿರುತ್ತೆ. ಸುಮಾರು ಒಂದು ಐವತ್ತು ಎಂ ಎಲ್ ಎಣ್ಣೆಯನ್ನ ಒಳಗ ಒಳಭಾಗಕ್ಕೆ ಹಾಕಿದ್ರೆ, ಬೆಳಿಗ್ಗೆ ಹಾಕಿದ್ರೆ ಸಾಯಂಕಾಲದವರೆಗೂ ಉರಿತದೆ, ಸಾಯಂಕಾಲ ಹಾಕಿದ್ರೆ ಬೆಳಿಗ್ಗೆವರೆಗೂ ಉರಿತದೆ. ನಿಮ್ಮಲ್ಲಿ ಸಿಗ್ತಕ್ಕಂಥ ಒಂದು ಸಾಮಾನ್ಯವಾದ ಬತ್ತಿಯಿಂದ ನೀವು ಇದನ್ನು ಉಪಯೋಗಿಸಬಹುದು. ನೀವು ನೋಡ್ತಾ ಇರ್ಬೋದು, ಮೇಲಭಾಗದಲ್ಲಿ ವಾಸ್ತು ದೀಪಕ್ಕೆ ಮೇಲಭಾಗದಲ್ಲಿ ನೀರನ್ನು ಹಾಕಿ ನಾವು ಹೂವುಗಳನ್ನ ಹಾಕಿ ದೀಪವನ್ನು ಹಚ್ಚಿದೀವಿ. ಈ ತರ ದೀಪ ಹಚ್ಚುವುದರಿಂದ ನಿಮ್ಮ ಮನೆಗಳಲ್ಲಿ ವಾಸ್ತು ನಿಯಮಗಳು ಪಾಲನೆ ಆಗುತ್ತೆ. ಜೊತೆಗೆ ನಮ್ಮಲ್ಲಿ ಸಿಗ್ತಕ್ಕಂಥ ಒಂದು ವಿಶೇಷವಾದ ಒಂದು ಮತ್ತೊಂದು ಪದಾರ್ಥ ಏನಪ್ಪಾ ಅಂತಂದ್ರೆ ದೇಸಿ ಪೂಜಾ ಗಂಟೆ. ಮನೆಗಳಲ್ಲಿ ಪೂಜಾ ನಿಯಮಗಳನ್ನ ಪಾಲನೆ ಮಾಡುವಾಗ, ಪೂಜೆ ಮಾಡುವಾಗ ಘಂಟಾನಾದವನ್ನ ಬೆಳಗುಗೋಸ್ಕರ ನೀವು ಉಪಯೋಗಿಸಬಹುದು. ಇನ್ನು ಪೂಜಾ ಗಂಟೆ ಬಂದು ಒಂಬೈನೂರ ಐವತ್ತು ರೂಪಾಯಿಗಳಾಗುತ್ತೆ. ಇನ್ನು ವಾಸ್ತು ದೀಪಗಳು ಬಂದು ನಿಮಗೆ ನೂರ ತೊಂಬತ್ತು ರೂಪಾಯಿಗೆ ಸಿಗುತ್ತೆ. ಇಡೀ ರಾಜ್ಯದ ಯಾವ್ದಾದ್ರು ಭಾಗಕ್ಕೆ ನೀವೇನಾದ್ರು ಇದನ್ನ ಪರ್ಚೇಸ್ ಮಾಡಬೇಕು, ಇದನ್ನ ಕೊಂಡ್ಕೋಬೇಕಾದ್ರೆ ನೀವು ಕೊರಿಯರ್ ಚಾರ್ಜ್ ಅನ್ನ ಪೇ ಮಾಡೋದಾದ್ರೆ ಖಂಡಿತ ನಿಮ್ಮ ವಿಳಾಸಕ್ಕೆ ನಾವು ಬಹಳ ಸುಭದ್ರವಾದ ರೀತಿಯಲ್ಲಿ ಪ್ಯಾಕಿಂಗ್ ಅನ್ನ ಮಾಡಿ ನಿಮ್ಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ನಾವಿರ್ತಕ್ಕಂಥದ್ದು ಕೆ ಎಂ ದೊಡ್ಡಿ, ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕ್. Nine three five three one two one double two five ಈ ದೂರವಾಣಿ ಕರೆಗೆ ಕರೆ ಮಾಡಿ. ನಮ್ಮ ದೇಸಿ ಪ್ರಾಡಕ್ಟಲ್ಲಿ ಇತರೆ ಉತ್ಪನ್ನಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ದಯಮಾಡಿ ನಮ್ಮ ದೇಸಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ನಮಸ್ಕಾರ.